ಪವಿತ್ರ ಏಕಾದಶಿ. ಭವಿಷ್ಯೋತ್ತರ ಪುರಾಣದಲ್ಲಿ ಪವಿತ್ರ ಏಕಾದಶಿಯ ಮಹಾತ್ಮೆಯನ್ನು ಭಗವಂತನಾದ ಶ್ರೀಕೃಷ್ಣ ಮತ್ತು ಯುಧಿಷ್ಠಿರ ಮಹಾರಾಜರ ಸಂವಾದದಲ್ಲಿ ವರ್ಣಿಸಲಾಗಿದೆ. ಒಮ್ಮೆ ಯುಧಿಷ್ಠಿರ ಮಹಾರಾಜನು ಶ್ರೀಕೃಷ್ಣನಿಗೆ, ಹೇ ಮಧುಸೂದನನೇ, ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯ ಹೆಸರು ಮತ್ತು ಅದರ ಮಹಾತ್ಮೆಯ ಬಗ್ಗೆ ವಿಸ್ತೃತವಾಗಿ ತಿಳಿಸಿರಿ ಎಂದು ಕೇಳಿದನು. ಆಗ ಭಗವಂತನಾದ ಶ್ರೀಕೃಷ್ಣನು, ಈ ಏಕಾದಶಿಯ ಹೆಸರು ಪವಿತ್ರ ಏಕಾದಶಿ ಎಂದು ಇದೆ. ಯಾರು ಈ ವ್ರತದ ಮಹಾತ್ಮೆಯನ್ನು ಕೇಳುತ್ತಾರೋ ಅವರಿಗೆ ವಾಜಪೇಯ ಯಜ್ಞವನ್ನು ಮಾಡಿದಷ್ಟು ಫಲ ಪ್ರಾಪ್ತಿಯಾಗುತ್ತದೆ ಎಂದನು. ಎಷ್ಟೋ ವರ್ಷಗಳ ಹಿಂದೆ, ಅಂದರೆ ದ್ವಾಪರ ಯುಗದ ಆರಂಭದಲ್ಲಿ, ಮಾಹಿಜಿತನೆಂಬ ರಾಜನು ಮಾಹಿಷ್ಮತಿಪುರ ಎಂಬ ರಾಜ್ಯವನ್ನು ಆಳುತ್ತಿದ್ದನು. ಅವನು ಪ್ರಜೆಗಳನ್ನು ತನ್ನ ಮಕ್ಕಳಂತೆ ನೋಡುತ್ತಿದ್ದನು. ಒಮ್ಮೆ ರಾಜನು ಪ್ರಜೆಗಳನ್ನು ರಾಜಸಭೆಯಲ್ಲಿ ಕರೆದು, ಪ್ರಜೆಗಳೇ, ನಾನು ಎಂದಿಗೂ ಯಾವುದೇ ಪ್ರಕಾರದ ಪಾಪ ಕಾರ್ಯಗಳನ್ನು ಮಾಡಿದ್ದಿಲ್ಲ. ಅನ್ಯಾಯದ ಧನದಿಂದ ರಾಜ್ಯಕೋಶವು ಎಂದೂ ತುಂಬಿಲ್ಲ. ಪ್ರಜೆಗಳ ಮೇಲೆ ಎಂದೂ ಅನ್ಯಾಯ ಮಾಡಿಲ್ಲ. ಬ್ರಾಹ್ಮಣರ ಅಥವಾ ದೇವರ ಸಂಪತ್ತನ್ನು ಎಂದಿಗೂ ಅಪಹರಿಸಿಲ್ಲ. ಎಲ್ಲರಿಗೂ ಒಂದೇ ನಿಯಮವಿದೆ. ಧಾರ್ಮಿಕ ಮತ್ತು ಪವಿತ್ರರಾದ ನನ್ನ ಶತ್ರುಗಳನ್ನು ಸಹ ನಾನು ಆದರ ಸಮ್ಮಾನದಿಂದ ನೋಡಿದ್ದೇನೆ. ಹೇ ಬ್ರಾಹ್ಮಣರೇ, ಈ ಧರ್ಮದ ಮಾರ್ಗವನ್ನು ಅನುಸರಿಸಿಯೂ ಸಹ ನನಗೆ ಸಂತಾನ ಪ್ರಾಪ್ತಿಯಾಗಿಲ್ಲ. ಕೃಪೆ ಮಾಡಿ ತಾವು ಕಾಳಜಿಪೂರ್ವಕ ವಿಚಾರ ಮಾಡಿ ನನಗೆ ಉಚಿತ ಉಪದೇಶವನ್ನು ಕೊಡಿ ಎಂದನು. ರಾಜನ ಈ ಮಾತುಗಳನ್ನು ಕೇಳಿ ರಾಜನ ಆಸ್ಥಾನದಲ್ಲಿರುವ ಬ್ರಾಹ್ಮಣ ಸಲಹೆಗಾರರು ಒಟ್ಟಿಗೆ ಬಂದು ವಿಚಾರ ಮಾಡಿ ಬೇರೆ ಬೇರೆ ಆಶ್ರಮಗಳಿಗೆ ಭೇಟಿ ಕೊಟ್ಟು ಭೂತ, ವರ್ತಮಾನ ಮತ್ತು ಭವಿಷ್ಯವನ್ನು ಅರಿಯುವ ಋಷಿಗಳಿಗೆ ಈ ಪ್ರಶ್ನೆಯನ್ನು ಉತ್ತರವನ್ನು ಕೇಳುವುದಾಗಿ ನಿರ್ಧರಿಸಿದರು. ಅದಕ್ಕಾಗಿ ಬ್ರಾಹ್ಮಣರು ಅರಣ್ಯದಲ್ಲಿ ಪ್ರವೇಶಿಸಿದರು. ಎಷ್ಟೋ ಆಶ್ರಮಗಳಿಗೆ ಭೇಟಿ ಇತ್ತರು. ಅವರು ಭ್ರಮಣ ಮಾಡುತ್ತಾ ಲೋಮಶ ಋಷಿಗಳ ಆಶ್ರಮಕ್ಕೆ ಬಂದರು. ಆಗ ಲೋಮಶ ಋಷಿಗಳು ಕಠೋರ ತಪಸ್ಸಿನಲ್ಲಿ ಧ್ಯಾನಸ್ಥರಾಗಿದ್ದರು. ಅವರ ಶರೀರ ಆಧ್ಯಾತ್ಮಿಕವಾಗಿತ್ತು. ಅವರು ಪರಿಪೂರ್ಣ ಆನಂದದಿಂದಲೂ ಮತ್ತು ಎಷ್ಟೋ ಕಠಿಣ ಉಪವಾಸಗಳ ಪಾಲನೆಯನ್ನು ಮಾಡುತ್ತಿದ್ದರು. ಅವರು ಆತ್ಮ ಸಂಯಮರು ಮತ್ತು ಸಕಲ ಶಾಸ್ತ್ರಗಳ ಕೋವಿದರು ಆಗಿದ್ದರು. ಅವರ ಆಯುಷ್ಯ ಬ್ರಹ್ಮದೇವರಷ್ಟೇ ಇದ್ದು ಅತೀ ತೇಜಸ್ವಿಯಾಗಿದ್ದರು. ಅವರ ಶರೀರದ ಮೇಲೆ ಅಸಂಖ್ಯ ರೋಮಗಳಿದ್ದವು.
ಯಾವಾಗ ಬ್ರಹ್ಮದೇವರ ಒಂದು ದಿವಸ ಅಂದರೆ ಒಂದು ಕಲ್ಪವಾಗುತ್ತದೆಯೋ ಆಗ ಅವರ ಶರೀರದಿಂದ ಒಂದು ರೋಮವು ಕಳಚಿ ಬೀಳುತ್ತಿತ್ತು. ಆದ್ದರಿಂದಲೇ ಅವರಿಗೆ ಲೋಮಶ ಋಷಿಗಳೆಂದು ಕರೆಯುತ್ತಿದ್ದರು. ಲೋಮಶ ಋಷಿಗಳು ತ್ರಿಕಾಲ ಜ್ಞಾನಿಯಾಗಿದ್ದರು. ಲೋಮಶ ಋಷಿಗಳನ್ನು ನೋಡಿ ಆನಂದಿತರಾದ ರಾಜನ ಮಂತ್ರಿಮಂಡಳವು ನಮ್ರತೆಯಿಂದ, ನಮ್ಮ ಮಹಾನ್ ಭಾಗ್ಯದಿಂದಲೇ ತಮ್ಮಂತಹ ಮಹಾತ್ಮರ ಭೇಟಿ ಇಂದು ಆಗಿದೆ ಎಂದರು. ಆಗ ಲೋಮಶ ಋಷಿಗಳು, ನೀವು ಯಾರು, ಇಲ್ಲಿಗೇಕೆ ಬಂದಿದ್ದೀರಿ, ನನ್ನನ್ನು ಸ್ತುತಿ ಮಾಡುವ ಕಾರಣವೇನು ಎಂದು ಕೇಳಿದರು. ಆಗ ಬ್ರಾಹ್ಮಣರು, ನಮ್ಮ ಮೇಲೆ ಬಂದಿರುವ ಸಂಕಟವನ್ನು ಪರಿಹಾರಗೊಳಿಸುವುದಕ್ಕಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ. ಹೇ ಋಷಿವರ್ಯರೇ, ನಮ್ಮ ರಾಜನಾದ ಮಹೀಜಿತನಿಗೆ ಸಂತಾನ ಭಾಗ್ಯವಿಲ್ಲ. ರಾಜನು ನಮ್ಮನ್ನು ತನ್ನ ಸ್ವಂತ ಮಕ್ಕಳಂತೆಯೇ ಪಾಲಿಸುತ್ತಾನೆ. ರಾಜನ ದುಃಖವನ್ನು ನಾವು ನೋಡಲಾರೆವು. ಆದ್ದರಿಂದ ಕಠೋರ ತಪಸ್ಸು ಮಾಡಲು ನಾವು ಇಲ್ಲಿಗೆ ಬಂದಿದ್ದೇವೆ. ಆದರೆ ನಮ್ಮ ಪೂರ್ವಜನ್ಮದ ಪುಣ್ಯದ ಫಲವಾಗಿ ಇಂದು ಮಹಾತ್ಮರಾದ ತಮ್ಮ ಭೇಟಿಯಾಯಿತು. ತಮ್ಮಂತಹ ಮಹಾನ್ ವ್ಯಕ್ತಿಯ ದರ್ಶನದಿಂದ ಕಾರ್ಯ ಸಿದ್ಧಿಯಾಗುವುದು. ಹೇ ದ್ವಿಜವರರೇ, ಕೃಪೆ ಮಾಡಿ ನಮ್ಮ ರಾಜನಿಗೆ ಪುತ್ರ ಭಾಗ್ಯ ಲಭಿಸುವಂತೆ ಯಾವುದಾದರೊಂದು ಉಪಾಯವನ್ನು ತಿಳಿಸಿರಿ ಎಂದರು. ಇದನ್ನು ಕೇಳಿದ ಲೋಮಶ ಋಷಿಗಳು ಧ್ಯಾನಸ್ಥರಾಗಿ ಆ ಕ್ಷಣವೇ ಮಹೀಜಿತ ರಾಜನ ಗತಜನ್ಮವನ್ನು ತಿಳಿಸಿದರು. ನಂತರ ಲೋಮಶ ಋಷಿಗಳು, ಈ ರಾಜನು ಹಿಂದಿನ ಜನ್ಮದಲ್ಲಿ ವೈಶ್ಯನಾಗಿದ್ದನು. ವ್ಯಾಪಾರಕ್ಕಾಗಿ ಒಂದು ಊರಿನಿಂದ ಮತ್ತೊಂದು ಊರಿಗೆ ಅಲೆದಾಡುತ್ತಿದ್ದನು. ಒಮ್ಮೆ ಪ್ರವಾಸ ಮಾಡುತ್ತಿರುವಾಗ ನೀರಡಿಕೆಯಿಂದ ವ್ಯಾಕುಲನಾದನು. ಅದೇ ದಿವಸ ದ್ವಾದಶಿ ಇತ್ತು. ನೀರಡಿಕೆಯಿಂದ ತಲ್ಲಣಿಸಿದ ಅವನು ಅಲೆಯುತ್ತಿದ್ದ ಒಂದು ಸರೋವರದ ಹತ್ತಿರ ಬಂದನು. ನೀರನ್ನು ಕುಡಿಯುವುದಕ್ಕಾಗಿ ಸರೋವರದ ದಂಡೆಗೆ ಬರುತ್ತಲೇ ಒಂದು ವೇಳೆಗೆ ಸ್ವಲ್ಪ ಸಮಯದ ಮುಂಚೆ ಜನ್ಮ ಕೊಟ್ಟ ಆಕಳು ಕರುವಿನೊಂದಿಗೆ ಅಲ್ಲಿ ಬಂದು ನೀರು ಕುಡಿಯತೊಡಗಿತು. ಆಗ ವ್ಯಾಪಾರಸ್ಥನು ಅದನ್ನು ಹಿಂದೆ ಎಳೆದು ತಾನೇ ನೀರು ಕುಡಿದನು. ಅವನ ಆ ಕೃತ್ಯದಿಂದ ಮಹಾಪಾಪವೇ ಘಟಿಸಿತು. ಆ ಪಾಪದಿಂದಲೇ ಅವನಿಗೆ ಸಂತಾನ ಭಾಗ್ಯವಿಲ್ಲ ಮತ್ತು ಪೂರ್ವಜನ್ಮದ ಪುಣ್ಯದ ಫಲವಾಗಿ ರಾಜನಾಗಿದ್ದಾನೆ ಎಂದರು. ಇದನ್ನು ಕೇಳಿದ ರಾಜನ ಬ್ರಾಹ್ಮಣ ಸಲಹೆಗಾರರು, ಯಾವ ಪುಣ್ಯಪ್ರದ ಕಾರ್ಯದಿಂದ ಅಥವಾ ವ್ರತದಿಂದ ರಾಜ ಈ ಪಾಪವು ಮುಕ್ತವಾಗುತ್ತದೆ ಎಂಬುದನ್ನು ನಮಗೆ ತಿಳಿಸಿರಿ ಎಂದನು. ಆಗ ಲೋಮಶ ಋಷಿಗಳು, ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಪವಿತ್ರ ಎಂಬ ಹೆಸರಿನ ಏಕಾದಶಿ ಬರುತ್ತದೆ. ರಾಜ ಮತ್ತು ನೀವೆಲ್ಲರೂ ಈ ವ್ರತದ ಪಾಲನೆ ಮಾಡಿ. ನಂತರ ನೀವೆಲ್ಲರೂ ಈ ವ್ರತದಿಂದ ಸಿಗುವ ಪುಣ್ಯ ಫಲವನ್ನು ರಾಜನಿಗೆ ಕೊಡಿ. ಇದರಿಂದ ರಾಜನಿಗೆ ಪುತ್ರ ಪ್ರಾಪ್ತಿಯಾಗುತ್ತದೆ ಎಂದರು. ಲೋಮಶ ಋಷಿಗಳ ಈ ಉಪದೇಶವನ್ನು ಕೇಳಿ ಎಲ್ಲರಿಗೂ ಆನಂದವಾಯಿತು. ಋಷಿಗಳೇ ಭಕ್ತಿಭಾವದಿಂದ ನಮಸ್ಕರಿಸಿ ರಾಜನಲ್ಲಿಗೆ ಮರಳಿದ ನಂತರ ಎಲ್ಲ ವೃತ್ತಾಂಶವನ್ನು ರಾಜನಿಗೆ ತಿಳಿಸಿದರು. ರಾಜನು ಸಹ ಆನಂದದಿಂದ ಎಲ್ಲ ಪ್ರಜೆಗಳೊಂದಿಗೆ ಪವಿತ್ರ ಏಕಾದಶಿ ವ್ರತದ ಪಾಲನೆಯನ್ನು ಮಾಡಿದ. ದ್ವಾದಶಿಯಂದು ಎಲ್ಲ ವಿಪ್ರರು ವ್ರತ ಪ್ರಭಾವದಿಂದ ಪ್ರಾಪ್ತವಾದ ಪುಣ್ಯದ ಫಲವನ್ನು ರಾಜನಿಗೆ ಧಾರೆ ಎರೆದರು. ಇದರಿಂದ ಕೆಲವು ದಿನಗಳ ನಂತರ ರಾಣಿಯು ಗರ್ಭವತಿಯಾದಳು ಮತ್ತು ಸುಂದರವಾದ ಗಂಡು ಮಗುವಿಗೆ ಜನ್ಮವಿತ್ತಳು. ಹೇ ಯುಧಿಷ್ಠಿರ ಮಹಾರಾಜನೇ, ಯಾರು ಈ ವ್ರತದ ಪಾಲನೆ ಮಾಡುತ್ತಾರೋ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತಾರೆ. ಅವರಿಗೆ ಇಹ ಜನ್ಮದಲ್ಲಿ ಮತ್ತು ಮುಂದಿನ ಜನ್ಮದಲ್ಲಿ ಸುಖ ಪ್ರಾಪ್ತವಾಗುತ್ತದೆ. ಯಾರು ಈ ವ್ರತದ ಮಹಿಮೆಯನ್ನು ಶ್ರದ್ಧೆಯಿಂದ ಕೇಳುತ್ತಾರೋ ಅಥವಾ ಹೇಳುತ್ತಾರೋ ಅವರಿಗೆ ಇಹ ಜನ್ಮದಲ್ಲಿ ಪುತ್ರ ಪ್ರಾಪ್ತಿಯ ಸುಖ ಲಭಿಸುತ್ತದೆ ಮತ್ತು ಭಗವಂತನ ಧಾಮ ಪ್ರಾಪ್ತವಾಗುತ್ತದೆ. ಹರೇ ಕೃಷ್ಣ.